ಮುಂದೆ ಟೈರ್ ಹೊಂಟೈತದ ಒಟ್ನಲ್ಲಿ ನೋಡ್ಕೊಸ್ಬೇಕು. ಅಲ್ಲ, ನಟ್ಟು ನೋಡ್ಕೋ ಸರಿ.
ಹಾಯ್ ಫ್ರೆಂಡ್ಸ್, ಈ ಕಲರ್ ಇದೆ ಬೈಕ್ ಸೈಕಲ್ಲು ಚೇಂಜ್ ಮಾಡುವ ಕಲರು ಯಾವ ಥರ ಅಂತ ನೋಡಿ ಫ್ರೆಂಡ್ಸ್. ಇದೆ ಎರಡು ಕಲರು, ಒಂದು ಆರೆಂಜ್ ಮತ್ತು ಬ್ಲ್ಯಾಕು. ನೋಡೋಣ ಯಾವ ಥರ ಬರುತ್ತೆ ಅಂತ. ನೆಕ್ಸ್ಟು ಒಂದು ಸ್ವಲ್ಪ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಇದೆ, ಈ ಥರ ಇದೆ ಪ್ರೆಸೆಂಟ್ ಕಲರ್ ಈ ಥರ ಇದೆ. ನೆಕ್ಸ್ಟು ಇವೆರಡು ಹೊಡೆಯೋಣ, ನೋಡೋಣ. ನೋಡಿ, ಮೊದಲು ಈ ಸ್ಟಿಕ್ಕರ್ಸ್ ಎಲ್ಲ ಅಲ್ಲಿದೆ ನೋಡಿ, ಈ ಸ್ಟಿಕ್ಕರ್ಸ್ ಎಲ್ಲ ರಿಮೂವ್ ಮಾಡಬೇಕು. ಈ ಕಡೆ ಏನೋ ಇದೆ, ಮತ್ತು ನೋಡಿ ಇಲ್ಲೇ ಇದೆ, ಪ್ಲಸ್ ಇಲ್ಲೇ ಇದೆ ಡೈನಮೈಟ್ ಅಂತ ಇದೆಯಲ್ಲ, ಎಲ್ಲ ಸ್ಟಿಕ್ಕರ್ ಎಲ್ಲ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಆ ಫ್ಯಾನ್ಗಳು ಒಂಚೂರು ಸೀಟ್ಕೊಂಡು ನಡೀರಲ್ಲ, ಹೊಟ್ಟೆ ಉಂಡ್ಬಿಟ್ಟು ಅರ್ಧ ಗಾಳಿಗೆ ಹೋಯ್ತಾ ಇದೆಯಲ್ಲ, ನಿಧಾನ ಕೊಡಿಲ್ಲ. ಕೈ ನೋಡಿ ಸೀನೇ ಇಲ್ಲ. ಇರಿ, ಇದನ್ನೇ ಕಂಡು ಬರ್ತೀವಿ.
ನಾನು ಹಚ್ಚು ಸೈಕಲ್ ಗಣೇಶ ಗಣೇಶ ಕೆ ಟಿ ಎಮ್ ಗಾಡಿ ಆಗೋಯ್ತಲ್ಲ ಹಚ್ಚು ಸೈಕಲು. ಮೊದಲು ಬಾಡಿ ಎಲ್ಲ ಹೊಡ್ಬಿಡೋಣ ಸುತ್ತ, ಆಮೇಲೆ ಹೊಡ್ಕೊಳ್ಳೋಣ ಮಿಕ್ಕುದ್ರೆ. ಆಮೇಲೆ ಸಾಲ್ಟೇಜ್ ಬಿಡು ಅಂದ್ಬಿಟ್ಟದು.
ಸಾಲ್ದೆ ಹೋದ್ರೆ.
ಈ ಕಡೆ ಆಮೇಲೆ ಅರ್ಧ ಅರ್ಧ ನಿಂತು ಈ ಕಡೆ ಹೊಡೆದ್ಬಿಡು ಬಾಡಿ.
ನೋಡಿ ಫ್ರೆಂಡ್ಸ್, ಇದು ಈ ಥರ ಬಂದಿದೆ ಪೇಂಟಿಂಗ್ ಮಾಡಿರೋದು.
ವಾಟು ತಾಂಡವ, ರುದ್ರ ತಾಂಡವ, ರೇಜು ರೇಜಲ್ಲಿ, ಸೇಟು ಸೇಡಲ್ಲಿ, ಇಂಚು ಇಂಚಲ್ಲಿ, ವಿತ್ ಗಾಂಚಲ್ಲಿ, ವಾರು ಮೂರಡಿ ಕತ್ತು ಬ್ಯಾಟಡಿ.